ಕಾಂಗ್ರೆಸ್ ವಿರುದ್ಧ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸೀಕಲ್ ರಾಮಚಂದ್ರೇಗೌಡ ವಾಗ್ದಾಳಿ. ಶಿಡ್ಲಘಟ್ಟ ನಗರದ ಮಯೂರ ವೃತ್ತದ ಬಿಜೆಪಿ ಸೇವಾ ಸೌಧ ಕಚೇರಿಯ ಬಳಿಯಿಂದ ನೂರಾರು ಕಾರ್ಯಕರ್ತರೊಂದಿಗೆ ಕೋಟೆ ವೃತ್ತದವರೆಗೂ ಕಾಲ್ನಡಿಗೆಯಲ್ಲಿ ಬಂದು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ನಂತರ ಮಾತನಾಡಿದ ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರೇಗೌಡ ಅವರು ಪ್ರಧಾನಿ ನರೇಂದ್ರ ಮೋದಿ ಅವರ ಜಿಎಸ್ಟಿ ಕೊಡುಗೆಯನ್ನು ಸ್ಮರಿಸಿದರು. ನವರಾತ್ರಿ ಹಬ್ಬದ ಪ್ರಯುಕ್ತ ಜಿಲ್ಲೆಯ ಜನತೆಗೆ ಶುಭ ಕೋರಿದ್ರು. ಈ ಹಿಂದೆ ಜಿಎಸ್ಟಿಯಲ್ಲಿ 5%, 12%, 18% ಹಾಗೂ 28%ರಷ್ಟು ಇದ್ದ ನಾಲ್ಕು ಸ್ಲ್ಯಾಬ್ಗಳನ್ನು ಈಗ 5% ಮತ್ತು 18%ಕ್ಕೆ ಇಳಿಸಿ ಎರಡು ಸ್ಲ್ಯಾಬ್ಗಳನ್ನಾಗಿ ಪರಿವರ್ತಿಸಿರುವುದಕ್ಕೆ ಅವರು ಸಂತಸ ವ್ಯಕ್ತಪಡಿಸಿದರು. ಈ ನಿರ್ಧಾರದಿಂದ ಸಾಮಾನ್ಯ ಮತ್ತು ಮಧ್ಯಮ ವರ್ಗದ ಜನರಿಗೆ ಸಾಕಷ್ಟು ಹಣ ಉಳಿತಾಯವಾಗಲಿದ್ದು, ದೇಶದ ಜನತೆಗೆ ಅನುಕೂಲವಾಗಲಿದೆ ಅಂತ ಹೇಳಿದರು. ತೆರಿಗೆ ವಿನಾಯಿತಿ ಮತ್ತು ರಿಯಾಯಿತಿಗಳು. ಕೇಂದ್ರ ಬಜೆಟ್ನಲ್ಲಿ ವಿವಿಧ ವರ್ಗಗಳ ಜನರಿಗೆ ತೆರಿಗೆ ವಿನಾಯಿತಿ ಮತ್ತು ರಿಯಾಯಿತಿಗಳನ್ನು ಘೋಷಿಸಲಾಗಿದೆ ಅಂತ ಹೇಳಿದರು. ಹಾಲು ಮತ್ತು ಹಾಲಿನ ಉತ್ಪನ್ನಗಳ ಮೇಲಿನ ತೆರಿಗೆಯನ್ನು 5%ರಿಂದ ಶೂನ್ಯಕ್ಕೆ ಇಳಿಸಲಾಗಿದೆ. ಇದರಿಂದ ದೇಶದಾದ್ಯಂತ ಗ್ರಾಹಕರಿಗೆ ಅನುಕೂಲವಾಗಲಿದೆ. ನಗರ ಪ್ರದೇಶಗಳಲ್ಲಿ ವಾಸಿಸುವವರಿಗೆ ಮನೆ ಬಾಡಿಗೆ ಮೇಲೆ ತೆರಿಗೆ ಕಡಿತ ಮಾಡಲಾಗಿದೆ. ಈ ಹಿಂದೆ 8ರಿಂದ 11 ಲಕ್ಷ ರೂಪಾಯಿ ಆದಾಯ ಇರುವವರು 2.5 ಲಕ್ಷ ರೂಪಾಯಿ ಆದಾಯ ತೆರಿಗೆ ಕಟ್ಟಬೇಕಿತ್ತು. ಈಗ ಈ ತೆರಿಗೆಯನ್ನು ರದ್ದುಗೊಳಿಸಿ ಆದಾಯ ತೆರಿಗೆಯನ್ನು ಶೂನ್ಯಕ್ಕೆ ಇಳಿಸಲಾಗಿದೆ. ಇದರ ಜೊತೆಗೆ ರೈತರ ಮಕ್ಕಳು ಹಾಗೂ ಇತರ ಉದ್ಯೋಗಿಗಳು 12 ಲಕ್ಷ ರೂಪಾಯಿ ಆದಾಯದ ಮೇಲೆ ಯಾವುದೇ ತೆರಿಗೆ ಪಾವತಿಸಬೇಕಿಲ್ಲ. ಇದರಿಂದ ನೇರವಾಗಿ 2.5 ಲಕ್ಷ ರೂಪಾಯಿ ಉಳಿತಾಯವಾಗುತ್ತದೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಚುನಾವಣೆ ಸಂದರ್ಭದಲ್ಲಿ ಗ್ಯಾರಂಟಿಗಳನ್ನು ಕೊಡೋದಾಗಿ ಹೇಳಿ ಈಗ ಸರಿಯಾಗಿ ಅವುಗಳನ್ನು ಜಾರಿಗೆ ತರ್ತಿಲ್ಲ ಅಂತ ಆರೋಪಿಸಿದ್ದಾರೆ. ಜಾತಿ ಗಣತಿ ವಿರುದ್ಧ ಆಕ್ರೋಶ. ಹಿಂದಿನ ಜಾತಿ ಗಣತಿಯಲ್ಲಿ ಇಲ್ಲದಿದ್ದ ವಿಷಯಗಳನ್ನು ಸೇರಿಸಿ ಹೊಸದಾಗಿ ಗಣತಿ ನಡೆಸಲು ಹೊರಟಿರುವ ಸರ್ಕಾರದ ಕ್ರಮದ ಬಗ್ಗೆ ಅವರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಹಿಂದೂಗಳು ಮತ್ತು ಹಿಂದೂಸ್ಥಾನದ ವಿಭಜನೆಗೆ ಕಾಂಗ್ರೆಸ್ ಸರ್ಕಾರ ಜಾತಿ ಗಣತಿ ಎಂಬ ಅಸ್ತ್ರವನ್ನು ಬಳಸುತ್ತಿದೆ ಅಂತ ಟೀಕಿಸಿದ್ದಾರೆ. ಕ್ರಿಶ್ಚಿಯನ್ ಸಮುದಾಯದವರನ್ನ ಒಕ್ಕಲಿಗ, ಎಸ್ಸಿ ಮತ್ತು ಲಿಂಗಾಯತ ಸೇರಿದಂತೆ ಎಲ್ಲಾ ಜಾತಿಗಳ ಜೊತೆಗೆ ಸೇರಿಸುತ್ತಿದ್ದಾರೆ ಅಂತ ಅವರು ದೂರಿದ್ದಾರೆ. ಕಾಂಗ್ರೆಸ್ಗೆ ನೈತಿಕತೆ ಇದ್ರೆ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಬ್ಯಾಲೆಟ್ ಪೇಪರ್ ಮೂಲಕ ಚುನಾವಣೆ ನಡೆಸಿ ಗೆಲ್ಲಲಿ ಅಂತ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರೇಗೌಡ ಸವಾಲು ಹಾಕಿದ್ರು. ಸೋನಿಯಾ ಗಾಂಧಿ ಮತ್ತು ಇಟಲಿ ಸಂಸ್ಕೃತಿಯನ್ನ ಮೆಚ್ಚಿಸಲು ಕಾಂಗ್ರೆಸ್ ಕೈ ಹಾಕ್ತಿದೆ ಅಂತ ಆರೋಪಿಸಿದ ಅವರು, ಇದು ಜನರ ಮನೋಭಾವನೆಗಳಿಗೆ ನೋವುಂಟು ಮಾಡುವ ಕಾರ್ಯಕ್ರಮ. ಈ ಜಾತಿ ಗಣತಿ ಪ್ರಕ್ರಿಯೆಯನ್ನು ಹಿಂಪಡೆಯದಿದ್ರೆ ನಾಳೆ ಚಿಕ್ಕಬಳ್ಳಾಪುರ ಜಿಲ್ಲಾ ಕಚೇರಿ ಎದುರು ಪ್ರತಿಭಟನೆ ನಡೆಸೋದಾಗಿ ಎಚ್ಚರಿಕೆ ನೀಡಿದ್ದಾರೆ. ಈ ಹೋರಾಟವನ್ನ ಇನ್ನಷ್ಟು ತೀವ್ರಗೊಳಿಸೋದಾಗಿ ಹೇಳಿದ್ದಾರೆ.
ಕೆಂಪುಕೋಟೆಯ ಮೇಲೆ ಒಂದು ಎಲ್ರಿಗೂ ಒಂದು ಭಾಷೆ ಕೊಟ್ಟಿದ್ರು. ಇವತ್ತು ಏನು ಭಾರತದಲ್ಲಿ ನ್ಯೂ ಜನರೇಷನ್ GST ಅಂತ ಇವತ್ತಿಂದ ಜಾರಿ ಬರ್ತಾ ಇದೆ. ಇದು ನವರಾತ್ರಿಯ ಪ್ರಾರಂಭದ ದಿನ. ಸೆಪ್ಟೆಂಬರ್ 22ನೇ ತಾರೀಕು ಇವತ್ತು ಹೊಸ GST generation ನ ಇವತ್ತು ನ್ಯೂ ಜನರೇಷನ್ ಅಂತ ಏನು ಇವತ್ತು ದೇಶದಲ್ಲಿ, ಇಡೀ ದೇಶದಲ್ಲಿ ಇವತ್ತು ಜಾರಿಗೆ ಬಂದಿದೆ. ಇದು ನರೇಂದ್ರ ಮೋದಿಜಿಯವರ ಕನಸು. ಭಾರತದಲ್ಲಿ ಬಡವರು, ಸಾಮಾನ್ಯರು, ಮಧ್ಯವರ್ಗದವರಿಗೆ ಸಾಕಷ್ಟು ಹೊರೆಯನ್ನ ಕಮ್ಮಿ ಮಾಡಿದ್ದಾರೆ.
ಹಾಲಿನ ಮೇಲೆ ಇರ್ತಕ್ಕಂಥ, ಮೊಸರು ಮೇಲೆ ಇರ್ತಕ್ಕಂಥ, ಸಾಕಷ್ಟು ತುಪ್ಪದ ಮೇಲೆ ಇರ್ತಕ್ಕಂಥದ್ನ 5%ನ ಝೀರೋ ಮಾಡಿದ್ದಾರೆ. ಅದೇ ರೀತಿ ಬಡವರು ಒಂದು ಎಕ್ಸಾಂಪಲ್, ಒಂದು ಟೂ ವೀಲರ್ ತಗೊಂತಾರೆ ಅಂದ್ರೆ 10,000 ರೂಪಾಯಿ ಕಮ್ಮಿ ಆಗಿದೆ. 10 ಲಕ್ಷ ರೂಪಾಯಿ ಕಾರ್ ತಗೊಂತಾರೆ ಅಂದ್ರೆ 1.5-2 ಲಕ್ಷ ರೂಪಾಯಿ ಕಮ್ಮಿ ಆಗಿದೆ. ಸಾಕಷ್ಟು ದಿನ ಬಳಕೆ ಎಲೆಕ್ಟ್ರಾನಿಕ್ಸ್ ಇರ್ಬೋದು, ದಿನನಿತ್ಯ ಉಪಯೋಗಿಸ್ತಕ್ಕಂಥ, ಸಾಮಾನ್ಯ ಜನರು ಉಪಯೋಗಿಸ್ತಕ್ಕಂಥ, ಎಲ್ಲರೂ ಉಪಯೋಗಿಸ್ತಕ್ಕಂಥ ಸಾಮಾನ್ಯ ಮೇಲೆ ಕೂಡ ಇವತ್ತು ಸಾಮಗ್ರಿಗಳ ಮೇಲೆ ಸಾಕಷ್ಟು GST ಕಡಿಮೆ ಆಗಿದೆ. ದೇಶದಲ್ಲಿ ಮೋದಿಜಿಯವರ ಯಾವುದು ಫ್ರೀ ಗಿಫ್ಟ್ ಅಂತ ಮೋದಿಜಿಯವರು ಕೊಟ್ಟಿಲ್ಲ, ಫ್ರೀ ಬೀಸ್ ಅಂತ ಹೇಳಿಲ್ಲ, ಜಾತಿ ಹೊಡಿತಕ್ಕಂಥ ಕೆಲಸ ಮಾಡಿಲ್ಲ. ಆದ್ರೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಏನು ಮೋದಿಜಿಯವರು ಹೇಳ್ಕೊಂಡ್ ಬರ್ತಾ ಇದ್ದಾರೆ, ಮೋದಿಜಿಯವರ ಹೇಳಿದ ಮಾತ ತರಾನೇ ಇವತ್ತು ಎಲ್ಲರ ಸಾಮಾನ್ಯ ವರ್ಗದ, ಬಡ ವರ್ಗದ ಎಲ್ರಿಗೂ ಇವತ್ತು ರೇಟ್ನ ಕಡಿಮೆ ಮಾಡಿದ್ದಾರೆ. ಆ ಟ್ಯಾಕ್ಸ್ ಕಮ್ಮಿ ಮಾಡಿರ್ತಕ್ಕಂಥದ್ದು ನೇರ ಖರೀದಿಯ ರೇಟ್ ಕಮ್ಮಿ ಆಗಿರ್ತಕ್ಕಂಥದ್ದು. ಮೋದಿಜಿಯವರು ಭಾರತದ ಹೆಮ್ಮೆಯ ಪುತ್ರ. ಇವತ್ತು ಟ್ರಂಪ್ ಅಮೆರಿಕದಲ್ಲಿ ಸಾಕಷ್ಟು ಕಾಟ ಕೊಡ್ಬೇಕಂತ ನೋಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ವಿಶ್ವನಾಯಕ ಆಗಿ ಇವತ್ತು ಮೋದಿಜಿಯವರು ಹೊರಹೊಮ್ತಾ ಇದ್ದಾರೆ. ಅವ್ರಿಗೂ ಇವತ್ತು ಭಾರತದಲ್ಲಿ ಇರ್ತಕ್ಕಂಥವ್ರಿಗೆ ಎಲ್ರಿಗೂ ಕಿರಿಕಿರಿ ಮಾಡ್ಬೇಕಂತ ಮಾಡ್ತಾ ಇದ್ದಾರೆ. ವೀಸಾ ಬೇಕು ಅಂತ ಹೇಳಿದ್ರೆ ಸಾಕಷ್ಟು 70-80 ಲಕ್ಷ ದುಡ್ಡು ಕೊಡಬೇಕು ವೀಸಾಗೆ. ಅದೇ ರೀತಿ ಅಲ್ಲಿ ಇರ್ತಕ್ಕಂಥ, ಇಲ್ಲಿಂದ ಎಕ್ಸ್ಪೋರ್ಟ್ ಮಾಡ್ತಕ್ಕಂಥ ಎಲ್ಲ ಸಾಮಗ್ರಿಗಳ 50% ಟ್ಯಾಕ್ಸ್ ಆಗ್ಬೇಕು ಅಂತ ಏನು ಮಾಡ್ತಾ ಇದ್ದಾರೆ. ಮೋದಿಜಿಯವರು ಒಂದು ಇವತ್ತು ಕರೆ ಕೊಟ್ಟಿದ್ದಾರೆ. ಸ್ವದೇಶಿ ಏನು ಇವತ್ತು ನಮ್ಮಲ್ಲಿ ಇರ್ತಕ್ಕಂಥ ಗುಡಿ ಕೈಗಾರಿಕೆಗಳಿರ್ತಕ್ಕಂಥ ಸಾಮಾನ್ಯ ಜನರು ಮಾಡ್ತಕ್ಕಂಥ ಎಲ್ಲ ಕೈಗಾರಿಕೆಗಳ ಪದಾರ್ಥಗಳನ್ನು ಉಪಯೋಗ ಮಾಡಿ ಅಂತ ಒಂದು ಕರೆ ಕೊಟ್ಟಿದ್ದಾರೆ. ಆತ್ಮನಿರ್ಭರ ಭಾರತ ಅಂತ ಏನು ಕರೆ ಕೊಟ್ಟಿದ್ದಾರೆ. ಇವತ್ತು ಭಾರತದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ, ಎಲ್ಲರೂ ದಯಮಾಡಿ ಸ್ವದೇಶಿ ವಸ್ತುಗಳನ್ನು ಉಪಯೋಗಿಸ್ತಕ್ಕಂಥ ಮಾಡೋದ್ರಿಂದ ಆರೋಗ್ಯ ಕೂಡ ಹೆಚ್ಚಿಸ್ತದೆ. ಮೋದಿಜಿಯವರ ಕೊಡುಗೆ ಇವತ್ತು ಪ್ರಪಂಚನೇ ಹೆಚ್ಚು ನೋಡ್ತಾ ಇದೆ. ಮೋದಿಜಿಯವರು ಮುಂದಿನ ದಿನಗಳಲ್ಲಿ ವಿಕಸಿತ ಭಾರತ, 1947ರ ಏನು ಸ್ವಾತಂತ್ರ್ಯ ಬಂತು, 100 ವರ್ಷ ಆದ್ಮೇಲೆ 2047ಕ್ಕೆ ಭಾರತ ಪ್ರಪಂಚದಲ್ಲೇ ಒಂದನೇ ಸ್ಥಾನಕ್ಕೆ ಹೋಗ್ಬೇಕು. ಭಾರತದಲ್ಲಿರ್ತಕ್ಕಂಥ ಯುವಕರಿಗೆ ಈ ಒಂದು ಟ್ಯಾಕ್ಸ್ ಇಂದ ಯುವಕರಿಗೆ ಕೂಡ ಸಾಕಷ್ಟು ಉದ್ಯೋಗ ಸಿಕ್ಕುತ್ತೆ, ಮ್ಯಾನುಫ್ಯಾಕ್ಚರಿಂಗ್ ಕ್ವಾಂಟಿಟಿ ಜಾಸ್ತಿ ಆಗುತ್ತೆ. ಯಾಕಂದ್ರೆ ರೇಟ್ ಜಾಸ್ತಿ ಕಡಿಮೆ ಆಗ್ತಾ ಇದ್ದಂಗೆನೆ ಉಪಯೋಗಿಸೋದು ಜಾಸ್ತಿ ಆಗುತ್ತೆ, ಮ್ಯಾನುಫ್ಯಾಕ್ಚರ್ ಮಾಡತಕ್ಕಂಥದ್ದು ಜಾಸ್ತಿ ಆಗುತ್ತೆ, ಉದ್ಯೋಗ ಸೃಷ್ಟಿ ಕೂಡ ಆಗುತ್ತೆ. ಈ ನಿಟ್ಟಿನಲ್ಲಿ ಮೋದಿಜಿ ಅವರು ಏನು ಇವತ್ತು ಎಲ್ರಿಗೂ ಕೊಟ್ಟಿರ್ತಕ್ಕಂಥ ಒಂದು ಬಹುಮಾನ ಇದ್ದಂಗೆ ಇವತ್ತು, ಒಂದು ಕೊಡುಗೆ ಇದ್ದಂಗೆ ಇವತ್ತು ನಾವು ಶಿಡ್ಲಘಟ್ಟದಲ್ಲಿ ಇವತ್ತು ಇಡೀ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರು, ನಮ್ಮ ಜೊತೆ ವೇಣುಗೋಪಾಲ್ ಬಂದಿದ್ದಾರೆ, ರಾಜಣ್ಣ ಅವರಿದ್ದಾರೆ, ನಮ್ಮ ಎಲ್ಲಾ ಒಂದು ತಾಲೂಕಿನ ಇವತ್ತು ಪದಾಧಿಕಾರಿಗಳಿದ್ದಾರೆ.